ರೈತರನ್ನು ಅತಿಯಾಗಿ ಶೋಷಣೆ ಮಾಡಿದ ಪದ್ಧತಿ Zamindari paddadi. ಇಡೀ ರೈತರನ್ನೇ ಹಾಳು ಮಾಡಿದ ಪದ್ಧತಿ. ರೈತರು ಸಂಕಷ್ಟಕ್ಕೆ ಈಡಾಗಲು, ಬೀದಿ ಪಾಲಾಗಲು ಮಾಡಿದ ಪದ್ಧತಿ ಈ Zamindari paddadi. Zamindari paddadi ಎಂದರೆ ರೈತರ ಮೈಯಲ್ಲಿ ಬೆವರು ಇಳಿಸಿ ಬಿಡುತ್ತಿತ್ತು. Zamindari paddadi ಎಂದರೆ ರೈತರು ಯಾಕೆ ಹೆದರುತ್ತಿದ್ದರು? ಇದನ್ನು ಜಾರಿಗೆ ತಂದರು ಯಾರು? Zamindari paddadi ಅಂದರೆ ಏನು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ Zamindari paddadi ಬರುವ ಹಿಂದೆ ಏನಿತ್ತು ತಿಳ್ಕೊಳ್ಳೋಣ ಬನ್ನಿ. ರಾಜರುಗಳ ಆಳ್ವಿಕೆಯ ಕಾಲದಲ್ಲಿ ರಾಜರು ಕಂದಾಯ ವಸೂಲಿ ಮಾಡುವ ಹಕ್ಕನ್ನು ಹೊಂದಿರುತ್ತಾರೆ. ರಾಜರುಗಳು ರೈತರಿಗೆ ಯಾವ ನೀತಿಯನ್ನು ಜಾರಿಗೆ ತಂದಿರುತ್ತಾರೆ ಎಂದರೆ, ಆ ವರ್ಷ ರೈತರು ಬೆಳೆದ ಬೆಳೆಯ ಪ್ರಮಾಣದ ಆಧಾರದ ಮೇಲೆ ನಿಗದಿಪಡಿಸಲಾಗುತ್ತಿತ್ತು. ಅಂದರೆ ಆ ವರ್ಷ ರೈತರು ಎಷ್ಟು ಬೆಳೀತಾರೋ ಅದ್ರ ಮೇಲೆ ಸುಂಕವನ್ನು ರಾಜರು ತೆಗೆದುಕೊಳ್ಳುತ್ತಿದ್ದರು. ಸ್ವಲ್ಪ ವರ್ಷಗಳ ನಂತರ ಹರಾಜು ಮಾಡುವ ಪದ್ಧತಿ ಜಾರಿಗೆ ಬಂದ ನಂತರದಲ್ಲಿ ಹರಾಜಿನ ಮೊತ್ತವನ್ನು ಹಳ್ಳಿಯೇ ವಹಿಸಿಕೊಳ್ಳುತ್ತಿತ್ತು. ಭೂ ಒಡೆತನವು ಹಳ್ಳಿಯೇ ಉಳಿದಿತ್ತು. ಇದರಿಂದ ರೈತರು ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದರು. ಆದರೆ ಒಂದು ದಿನ ಬ್ರಿಟಿಷರ ಪ್ರವೇಶದಿಂದ ಹೊಸ ಕಂದಾಯ ವ್ಯವಸ್ಥೆಯನ್ನು ಜಾರಿಗೆ ತರುತ್ತಾರೆ ಬ್ರಿಟಿಷರು. ಜಮೀನ್ದಾರಿ ಪದ್ಧತಿಯನ್ನು ಬ್ರಿಟಿಷರು ಜಾರಿಗೆ ತಂದರು. ಬ್ರಿಟಿಷ್ ಅಧಿಕಾರಿ ಲಾರ್ಡ್ ಕಾರ್ನ್ವಾಲಿಸ್ ಈ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರುತ್ತಾನೆ. ಲಾರ್ಡ್ ಕಾರ್ನ್ವಾಲಿಸ್ ಯಾವ ರೀತಿ ಜಾರಿಗೆ ತರುತ್ತಾನೆ ಅಂದರೆ, ಹಳ್ಳಿಗಳಲ್ಲಿ ಯಾರ ಯಾರ ಹತ್ತಿರ ಒಡೆತನ ಇತ್ತೋ ಅದನ್ನು ಕಸಿದುಕೊಂಡು ರೈತರು ಬೆಳೆದ ಬೆಳೆಯ ಆಧಾರದ ಬದಲು ಜಮೀನಿನ ಪ್ರಮಾಣದಲ್ಲಿ ಕಂದಾಯ ದರವನ್ನು ನಿಗದಿಪಡಿಸಲಾಯಿತು. ರೈತರಿಂದ ಕಂದಾಯವನ್ನು ವಸೂಲಿ ಮಾಡುವುದಕ್ಕೆ ಜಮೀನ್ದಾರನ್ನು ನೇಮಿಸುತ್ತಾರೆ. ಲಾರ್ಡ್ ಕಾರ್ನ್ವಾಲಿಸ್ ಜಮೀನ್ದಾರಿ ಪದ್ಧತಿಯನ್ನು ಮೊದಲು ಎಲ್ಲಿಗೆ ಜಾರಿಗೆ ತರುತ್ತಾನೆ ಅಂದರೆ, ಬಂಗಾಳ, ಬಿಹಾರ, ಒರಿಸ್ಸಾ ಮತ್ತು ಪಕ್ಕ ಪಕ್ಕ ಹಳ್ಳಿಗಳಲ್ಲಿ ಜಾರಿಗೆ ತರುತ್ತಾನೆ. ಬ್ರಿಟಿಷ್ ಸರ್ಕಾರದ ಪ್ರಕಾರ ಜಮೀನ್ದಾರರು ಉಳುವ ರೈತನಿಂದ ನಿಗದಿತ ಕಂದಾಯ ವಸೂಲಿ ಮಾಡಿ ಕಟ್ಟಬೇಕಿತ್ತು. ಇದರಿಂದ ಬ್ರಿಟಿಷ್ ಸರ್ಕಾರದ ಬೊಕ್ಕಸ ಹೆಚ್ಚಿನ ಆದಾಯ ದೊರೆಯಿತು. ಇದರಿಂದ ಒಂದು ಕಡೆ ರೈತರನ್ನು ಶೋಷಿಸುತ್ತಿದ್ದರು. ಜಮೀನ್ದಾರರು ಏನು ಮಾಡ್ತಿದ್ರು ಅಂದರೆ, ನಿಗದಿತ ಆದಾಯಕ್ಕಿಂತ ಹೆಚ್ಚಿನ ಕಂದಾಯವನ್ನು ವಸೂಲಿ ಮಾಡಿ ರೈತರನ್ನು ನಿಗದಿತ ಮೊತ್ತವನ್ನು ಮಾತ್ರ ಸರ್ಕಾರಕ್ಕೆ ಕಟ್ಟುತ್ತಿದ್ದರು. ಉದಾಹರಣೆಗೆ ರೈತರು 100 ರೂಪಾಯಿ ಕಟ್ಟಬೇಕಾದ್ರೆ ಜಮೀನ್ದಾರರು ಅವರ ಹತ್ರ 200 ರೂಪಾಯಿ ತೆಗೆದುಕೊಂಡು ಕೇವಲ 100 ರೂಪಾಯಿಯನ್ನು ಸರ್ಕಾರಕ್ಕೆ ಮಾತ್ರ ಕಟ್ಟುತ್ತಿದ್ದರು. ಇದರಿಂದ ರೈತರು ತುಂಬ ಶೋಷಣೆ ಒಳಗಾಗಿ ತುಂಬ ಕಷ್ಟಪಡುತ್ತಿದ್ದರು. ಇದರಿಂದ ಜಮೀನ್ದಾರರು ತುಂಬ ಶ್ರೀಮಂತರಾಗುತ್ತಾರೆ. ಹಂಗೆ ಸರ್ಕಾರವು ತುಂಬ ಶ್ರೀಮಂತವಾಗುತ್ತದೆ. ಆದರೆ ರೈತ ಬಡವನಾಗಿಯೇ ಉಳಿಯುತ್ತಾನೆ. ಈ Zamindari paddadi ಅಂದರೆ ರೈತನು ಬಡವನಾಗಿರ್ತಾನೆ, ತೀರಾ ಅತಿ ಬಡವನಾಗಿ ಉಳಿಯುತ್ತಾನೆ. ಇಷ್ಟು ಈ Zamindari paddadi ಅಂದರೆ ರೈತರನ್ನು ಬೆವರಿಳಿಸಿ ಬಿಡುತ್ತಿತ್ತು. ಈ ಜಮೀನ್ದಾರಿ ಪದ್ಧತಿಯಿಂದ ರೈತರು ಅತಿ ಶೋಷಣೆಗಾಗಿ ಒಳಗಾಗುತ್ತಾರೆ. ಇದು ನಮ್ಮ ಲಾರ್ಡ್ ಕಾರ್ನ್ವಾಲಿಸು ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತರುತ್ತಾನೆ. ಈ ಜಮೀನ್ದಾರರು ನೇಮಿಸಿಕೊಳ್ತಿರಲ್ಲ, ಅವರು ತುಂಬ ಶ್ರೀಮಂತರಾಗ್ತಾರೆ. ಸ್ವಲ್ಪ ಅಮೌಂಟನ್ನು ಸರ್ಕಾರಕ್ಕೆ ಕಟ್ಟೋದು, ಇನ್ನು ಮುಕ್ಕಾಲು ಭಾಗ ಅಮೌಂಟನ್ನು ಇವರೇ ಮಾಡಿಕೊಂಡು ಇವರು ಶ್ರೀಮಂತರಾಗುತ್ತಾರೆ.
ಇದು ಈ ಜಮೀನ್ದಾರಿ ಪದ್ಧತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.